Hi hello welcome back to my YouTube channel. ನಾವು ಇವತ್ತು ಎಲ್ಲಿಗೆ ರೆಡಿಯಾಗಿ ಹೊರಟಿದ್ದೀವಿ ಅಂದರೆ ಬನ್ನಿ ತೋರಿಸ್ತೀನಿ. ಹಾಗೆ ನಮ್ಮ ಜೊತೆ ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ನೋಡಿ. ಹಾಯ್ ಮಾಡಿ, ಹಾಯ್ ಮಾಡಿ, ಇಲ್ಲಿ ನೋಡಿ, ಹಾಯ್ ಮಾಡಿ.
ಹಾಯ್ ಮಾಡಿ ಸರ್.
ಇವತ್ತಿನ ನನ್ನ ಕ್ಯಾಮ್ರಾಮ್ಯಾನ್ ಯಾರು ಗೊತ್ತಾ? ಇವನೇ. ಹಾಯ್.
ನೋಡಿಲ್ಲ ಅನ್ಸುತ್ತೆ.
ನಾವಿವತ್ತು ನಮ್ಮ ಗ್ಯಾಂಗ್ ಜೊತೆ ಡಿ ಪಿ ಇವೆಂಟ್ಸ್ ಅವರು ದಾಂಡಿಯಾ ಇವೆಂಟ್ನ ಆರ್ಗನೈಸ್ ಮಾಡಿದ್ದಾರೆ ವೈಟ್ ವಾಲಲ್ಲಿ. ಸೊ ಹಂಗಾಗಿ ಎಲ್ಲರೂ ರೆಡಿ ಆಗಿಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಡ್ಯಾನ್ಸ್ ಕ್ಲಾಸ್ ಕಡೆಯಿಂದನೂ ಒಂದು ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಹಂಗಾಗಿ ನಮ್ಮ ಡ್ಯಾನ್ಸ್ ಕ್ಲಾಸ್ ಮಕ್ಕಳ ಜೊತೆ ನಾವು ಹೋಗ್ತಾ ಇದ್ದೀವಿ. ಬನ್ನಿ, ಇವೆಂಟಲ್ಲಿ ಏನೆಲ್ಲ ಇರುತ್ತೆ, ಯಾವ್ಯಾವ ಥರ ಗೇಮ್ಸ್ ಇರುತ್ತೆ, ಯಾವ್ಯಾವ ಥರ ಆ್ಯಕ್ಟಿವಿಟೀಸ್ ಮಾಡಿಸ್ತಾರೆ ಎಲ್ಲ ನೋಡಿ ಎಂಜಾಯ್ ಮಾಡ್ಕೊಂಡು ಮುಗಿಸ್ಕೊಂಡು ಬರೋಣ. ಈ ವಿಡಿಯೋ ಮಾಡ್ಕೊಂಡು ಹೋಗೋದ್ರ ಮಧ್ಯೆ ನಾವು ರೋಡ್ ಕನ್ಫ್ಯೂಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಮುಂದೆ ಹೋಗಿ ಮತ್ತೆ ರಿಟರ್ನ್ ಬಂದು ಮತ್ತೆ ಡೈರೆಕ್ಷನ್ ಹುಡ್ಕೊಂಡು ವೈಟ್ ವಾಲ್ ಹತ್ರ ಬಂದಿದ್ದಾಯಿತು. ನಾವು ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ನಮ್ಮ ಡ್ಯಾನ್ಸ್ ಕ್ಲಾಸ್ ಹುಡುಗರೆಲ್ಲರೂ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸೊ ಇವಾಗ ಹೋಗಿ ಅವ್ರಿಗೆಲ್ಲ ಹಾಯ್ ಮಾಡಿಬಿಟ್ಟು ಒಳಗಡೆ ಹೋಗೋಣ ಬನ್ನಿ. ನೋಡಿ, ನಮ್ಮ ಗ್ಯಾಂಗೆಲ್ಲ ಹೆಂಗೆ ಕೂತ್ಕೊಂಡು ಮಾತುಕತೆ ಮಾತಾಡ್ತಾ ಇದ್ದಾರೆ.
ಆಗಲಿ, ತುಂಬ ಜನ ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳ್ತಾ ಈ ಒಂದು ಇದರಿಂದ ವಂದನೆ ಮಾಡ್ತೀನಿ.
ಹಿಂಗ್ ಕರಿಯೋಣ ಬನ್ನಿ ಬನ್ನಿ ಜನ.
ಪಾಪ ಮಲ್ಕೊಂಡಿದೆ, ಸೊ ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ. So thank you so much ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ Chandana madam.
ಸರಿ ಬನ್ನಿ ಹೋಗೋಣ.
YouTube channel owner.
YouTube channel
ನಾವೇ ಓನರ್ actually. ನೋಡಿ, ಓನರ್ನೇ ಕಾರಲ್ಲಿ ಕಳ್ಸೋದ್ ಬಿಟ್ಟು ಸ್ಕೂಟಿನಲ್ಲಿ ಕಳ್ಸಿದಾರೆ. ನಾವ್ ಏನ್ ಮಾಡೋದು ಆಕ್ಚುಲಿ
ಪಾಪ ಫುಲ್ಲು ಬೇಜಾರಾಗ್ಬಿಟ್ಟಿದ್ದಾರೆ.
ಹೇಳ್ಕೊಳಕ್ ಆಗ್ತಾ ಇಲ್ಲ ನಮಗೆ. ಅಯ್ಯೋ ಪಾಪ.
ಸುಮ್ಮನೆ
ನಾನು ಮಿಸ್ ಮಾಡಿ ಮಾಡ್ತೀಯಲ್ಲ. ಹಾಯ್ ಮಾಡಿ ಎಲ್ರು.
ಆಯ್ ಮಾಡಿ, ಆಯ್ ಮಾಡಿ.
ಹಾಯ್ ಮಾಡಿ, ಹಾಯ್ ಮಾಡಿ.
ತೆಗೀರಿ YouTube channel.
ನಾವು ಹೇಗೆ ಅಂದರೆ ನಮ್ಮ ಸುಮ್ಮನೆ ಒಳಗಡೆ ಬರೋದಲ್ಲದೆ ನಮ್ಮ ಚಾನಲ್ನ ನಾವೇ ಪ್ರಮೋಷನ್ ಮಾಡ್ಕೊಂಡು ಒಳಗಡೆ ಬಂದಿದ್ದಾಯಿತು. ಒಳಗಡೆ ಬಂದ ತಕ್ಷಣ ಕೈಗೆ ಬ್ಯಾಂಡ್ ಹಾಕಿಸ್ಕೊಂಡು ಹಾಗೆ ಒಂದು ರೌಂಡ್ ಡೆಕೋರೇಷನ್ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಹೋಗಿದ್ದೆ ದೇವಿ ದರ್ಶನಕ್ಕೆ. ಹೋಗಿ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಒಳ್ಳೇದಾಗಲಿ, ಇವೆಂಟೆಲ್ಲ ಚೆನ್ನಾಗಾಗಲಿ ಅಂತ ಕೇಳಿಕೊಂಡು ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ ನೋಡಿ ಇವೆಂಟು. ನಾವು ಎಂಜಾಯ್ ಮಾಡೋದ್ರ ಜೊತೆ ನೀವು ನೋಡಿ ಎಂಜಾಯ್ ಮಾಡಿ.
ಮಾಡ್ತೀವಿ ದಸರಾಗೋಸ್ಕರ ಮಾಡ್ತೀವಿ. ಆಮೇಲೆ ನವರಾತ್ರಿ ರಿಚುವಲ್. ಓಕೆ, ನವರಾತ್ರಿಗೆ ಈ ರಿಚುವಲ್ ಏನಕ್ಕೆ ಮಾಡ್ತಾರೆ? Why not for the other festival?
Welcome sir, Ajit sir ಬಂದ್ರು rock dance welcome.
Yes, give him a big round of applause Ajit ಸರಿಗೆ. Is our choreographer today.
ಸೊ ಇವಾಗ ನಾವು ಕಂಟಿನ್ಯೂ ಮಾಡೋಣ, ಓಕೆನಾ? ದಾಂಡಿಯಾ ದಸರಾಗೆ ಏನಕ್ಕೆ ಮಾಡಬೇಕು?
ಅಂತ ಹೋದ್ರೆ ಮಿಡಲಲ್ಲಿ ನನ್ನ ಮಗಳು ಬಂದು ಡಿಸ್ಟರ್ಬ್ ಮಾಡಿದ್ದು ಆಯಿತು. ಫೈನಲಿ ಇವೆಂಟ್ ಮುಗಿಸ್ಕೊಂಡು ನಾವು ಮನೆಗೆ ಹೊರಡೋ ಟೈಮ್ ಆಯಿತು. ಆ್ಯಕ್ಚುಲಿ ಟೈಮ್ ಬಂದು ಆಲ್ರೆಡಿ ಟೆನ್ ತರ್ಟಿ ಆಗೋಗಿತ್ತು. ಎಲ್ಲರೂ ಫುಲ್ ಟಯರ್ಡು. ನನ್ನ ಮಗಳಿಗಾಗಲೇ ಫುಲ್ ನಿದ್ದೆ ಬರ್ತಾಯಿತ್ತು. ಸೊ ಇವೆಂಟೆಲ್ಲ ಸಖತ್ತಾಯಿತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.